ನಿನ್ನೆ ನಾನು ಬೆಳಗ್ಗೆ ಹತ್ತು ಗಂಟೆಗೆ ಒಂದು ಪತ್ರಿಕಾಗೋಷ್ಠಿಯನ್ನು ನಾನು ಮಾಡಿದೆ. ಬಿ ಎಲ್ ಡಿ ಮೆಡಿಕಲ್ ಕಾಲೇಜಿನಲ್ಲಿ ನಡೀತಕ್ಕಂಥ ಒಂದು ಘಟನೆ ಭಾಳ ಮನಸ್ಸಿಗೆ ನೋವು ಉಂಟು ಮಾಡಿಕೊಂಡು ವಿದ್ಯಾರ್ಥಿನಿಯರಿಗೆ ಮತ್ತು ಅಲ್ಲಿ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಒಂದು ನ್ಯಾಯ ಕೊಡಿಸ್ಬೇಕು ಅಂಥೇಳಿ ಅವ್ರ ತಂದೆ ಜೊತೆ ನಾನು ಮಾತಾಡಿ ಮತ್ತು ನಾನು ಪತ್ರಿಕಾಗೋಷ್ಠಿಯಲ್ಲಿ ಬಿ ಎಂ ಪಾಟೀಲ್ ಮೆಡಿಕಲ್ ಕಾಲೇಜಿನಲ್ಲಿ ನಡೀತಕ್ಕಂಥ ಅನೇಕ ನನ್ನ ನಜರಿಗೆ ಬಂದಿದ್ದು ಮೂರ್ನಾಲ್ಕು ಪ್ರಕರಣಗಳು ನನ್ನ ನಜರಿಗೆ ಬಂದಿದ್ದು ಕೇಳಿದ್ದೆ ನಾನು. ಆದರೆ ಯಾರೋ ಪಾಲಕರು ಬಂದು ನನ್ನ ಮಗಳಿಗೆ ಹಿಂಗಾಗ್ಯದ ಅಂಥೇಳಿ ಯಾವ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೂಡ ಕೊಟ್ಟಿರಲಿಲ್ಲ. ಆದರೆ A P M C police ಸ್ಟೇಷನ್ನಲ್ಲಿ ಇವತ್ತು ಚಂದ್ರಶೇಖರ್ ರೆಡ್ಡಿ ಅಂತಕ್ಕಂಥ ಒಬ್ಬ ಅಧಿಕಾರಿ ತನ್ನ ಮಗಳಿಗೆ ಆಗ್ತಕ್ಕಂಥ ನೋವಿನಿಂದ ಒಂದು A P M C police ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ದಾಖಲೆ ಆಗಿ ಎಫ್ I R ಕೂಡ ಆಗಿದೆ. ಅದನ್ನು ನಾನು ಮುಂದಿಟ್ಟುಕೊಂಡು ಈ ಮಕ್ಕಳಿಗೆ ಈ ರೀತಿ ಆಗಬಾರ್ದು ಅಂತಕ್ಕಂಥ ಒಂದು ನೋವಿನಿಂದ ಪತ್ರಿಕಾ ಹೇಳಿಕೆಯನ್ನು ನಾನು ಕೊಟ್ಟಿದ್ದೆ. ಮತ್ತು ಎಲ್ಲ ನಮ್ಮ ಕ್ಷೇತ್ರದ ಜನ ಮತ್ತು ಇಲ್ಲಿ ಇರ್ತಕ್ಕಂಥ ಮಹಿಳಾ ಸಂಘಟನೆ ಭಾಳ ಜನ ಎಲ್ಲರೂ ಕೂಡ ನಿನ್ನೆ ಇವತ್ತು ನಾವು ಈ ಹೋರಾಟದಲ್ಲಿ ನಾವೆಲ್ಲರೂ ಪಾಲ್ಗೊಳ್ತೀವಿ ಅಂತಕ್ಕಂಥ ಒಂದು ಭರವಸೆಯನ್ನು ಕೊಟ್ಟಿದ್ದರು. ನಿನ್ನೆ ಸಾಯಂಕಾಲ ನಾಲ್ಕು ನಲವತ್ತೈದಕ್ಕೆ, ಅಂದರೆ ಐದು ಗಂಟೆ ನಾಲ್ಕು ಐದು ಗಂಟೆಗೆ ಚಂದ್ರಶೇಖರ್ ರೆಡ್ಡಿ, ರಾಘವ್ ರೆಡ್ಡಿ ಇವರು ಒಂದು ಪೊಲೀಸ್ ಸ್ಟೇಷನ್ದಲ್ಲಿ ಒಂದು ಮೇಲ್ ಕೊಟ್ಟಾರ. ಏನು ಮೇಲ್ ಕೊಟ್ಟಾರಪ್ಪ ಅಂತಂದರೆ, ಇದನ್ನು ಓದಿ ತಮಗೆ ಹೇಳ್ಬಿಡ್ತೀನಿ ನಾನು, ಭಾಳ ಅದ, ಸುಮ್ಮ ಶಾರ್ಟ್ಕಟ್ನಾಗ ಹೇಳ್ಬಿಡ್ತೀನಿ. ನಾಲ್ಕು ನಲವತ್ತೊಂಬತ್ತಕ್ಕೆ ಅವರು ಸುಮಾರು ಸದರಿ ಪ್ರಕರಣದಲ್ಲಿರುವ ಫಿರ್ಯಾದಿದಾರರಾದ ಶ್ರೀ ಚಂದ್ರಶೇಖರ್ ರೆಡ್ಡಿ ತಮ್ಮ Raghav Reddy A P M C police ಠಾಣೆಯಲ್ಲಿ ಮೇಲ್ ಮಾಡಿ ತನ್ನ ಮಗಳಾದ ಮೃತ ಡಾಕ್ಟರ್ ತನ್ಮಯ್ ತಂದೆ ಚಂದ್ರಶೇಖರ್ ರೆಡ್ಡಿಯವರು ಅಕಾಲಿಕ ಮರಣ ಸಂಭವಿಸುವುದು ಇರುತ್ತದೆ. ಆದರೆ ಈ ಬಗ್ಗೆ ನನ್ನ ಮಗಳ ಮರಣ ಬಗ್ಗೆ ಯಾವುದೇ ಆಂದೋಲನ, ಧರಣಿ ಅಥವಾ ಪತ್ರಿಕಾ ಪ್ರಕರಣ ಅಥವಾ ಸಾಮಾಜಿಕ ಮಾಧ್ಯಮಗಳಲ್ಲಿ ಯಾವುದೇ ವ್ಯಕ್ತಿಗೆ ಅಥವಾ ಯಾವುದೇ ಸಂಘಟನೆ ಮತ್ತು ಯಾವುದೇ ಪಕ್ಷದಲ್ಲಿರುವ ಸದರಿ ನನ್ನ ಮಗಳ ಪ್ರಕರಣ ವಿಷಯ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚಿಸುವುದಾಗಲಿ, ಹರಿಬಿಡುವುದಾಗಲಿ, ಪ್ರತಿಭಟನೆಯಾಗಲಿ, ತಪ್ಪು ಮಾಹಿತಿ ಹರಡುವುದಾಗಲಿ ಅಂತ ಇದನ್ನು ಅನೇಕ ಇವತ್ತು ಇವನ ವಿವರಣೆಗಳನ್ನು ಕೊಟ್ಟು ಇದನ್ನು ಹೋರಾಟವನ್ನು ಮಾಡಬೇಡ್ರಿ ಅಂಥೇಳಿ ಒಂದು ಪೊಲೀಸ್ ಸ್ಟೇಷನ್ದಲ್ಲಿ ಮೇಲ್ ಕೊಟ್ಟರು. ಆ ಮೇಲನ್ನು ಮೇಲ್ ಕೊಟ್ಟ ನಂತರ ಅದರ ಜೊತೆ police station A P M C police ಸ್ಟೇಷನ್ನಲ್ಲಿ ಒಂದು ನೋಟಿಸ್ ಕೂಡ ಅದರ ಮೇಲೆ ಆ ಮೇಲಿನ ಪ್ರಕಾರ ಒಂದು ನೋಟಿಸ್ ಕೂಡ ನನಗೆ ಬಂದು ಕೊಟ್ಟು, ಅವರು ಗೋಲ್ ಗುಂಬಜ್ ಸಿ ಪಿ ಐ ಅವರು ಬಂದು ಇಲ್ಲ ಈ ರೀತಿ ಆಗಿದೆ ಅಂದರೂ ಕೂಡ ನಾನು ಹೇಳಿದೆ, ಇದು ಒಂದೇ ಪ್ರಕರಣ ಅಲ್ಲ, ಇವು ಅನೇಕ ಪ್ರಕರಣಗಳಾಗ್ಯಾವ, ಆದರೆ ಯಾವ ಬೆಳಕಿಗೆ ಬಂದಿಲ್ಲ, ಅಲ್ಲೇ ಕಂಪೌಂಡ್ ವ್ಯಾಪ್ತಿಯಲ್ಲಿ ಅಲ್ಲೇ ಮುಗಿಸ್ಕೊಂಡು ಮುಚ್ಚಾಕ್ತಕ್ಕಂಥದ್ದು ಉದಾಹರಣೆಗಳದಾವ. ಅದನ್ನು ವಿವರವಾಗಿ ನಾನು Gol Gumbaz police station C P ಐಗೆ ನಾನು ಮಠಪತಿ ಅವರಿಗೆ ನಾನು ತಿಳಿಸಿದೆ. ಆದರೂ ಅನಿವಾರ್ಯದ ಇದನ್ನು ನೋಡಿ ಇದು ಹಿಂಗೈತಿ ಅಂಥೇಳಿ ನನಗೆಲ್ಲ ಅವರು ಕೊಟ್ಟ ನಂತರ ಅವ್ರ ತಂದೆಗೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂತಂದ್ರೆ ತಂದೆ ತಾಯಿಗೆ ಬೇಕು. ಹಡದ ಮಕ್ಕಳು ಪರಿಸ್ಥಿತಿ ಹಿಂಗೆ ಆಗ್ಯದ ಅಂತಂದ್ರೆ ನೋವಿನಿಂದ ಅದು ಏನೇ ಆಗಲಿ ಹೋರಾಟ ಮಾಡುವ ನಮ್ಮ ಕರ್ತವ್ಯ. ಕಲ್ಕತ್ತಾದಲ್ಲಿ ಒಂದು ದೊಡ್ಡ ಪ್ರಕರಣ ಆಯಿತು. ಇದೇ ಬಿ ಎಲ್ ಡಿ ಸಂಸ್ಥೆದವರು ದೊಡ್ಡ ಪ್ರಮಾಣದಲ್ಲಿ ಇಡೀ ವಿದ್ಯಾರ್ಥಿಗಳನ್ನು ಕರ್ಕೊಂಡು ಸ್ಟಾಫ್ನವ್ರು ಕರ್ಕೊಂಡು ದೊಡ್ಡ ಪ್ರಮಾಣದಲ್ಲಿ ಮೇಣಬತ್ತಿ ಹಚ್ಚಿ ತಾವೇ ಜನರಿಗೆ ತೋರಿಸಿದ್ರು. ಆದರೆ ಈ ತೊಂದ್ ಇಂಥ ಪ್ರಕರಣದಲ್ಲಿ ಸಂಸ್ಥೆಯರೇ ಕುತ್ಕೊಂಡು ಈ ರೀತಿ ಈ ಪ್ರಕರಣ ಆದರೂ ಕೂಡ ಅದಕ್ಕೆ ಯಾವುದೇ ಅವ್ರಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿತ್ತಲ್ಲ. ಮಾ ಅವ್ರು ಅವ್ರು ಮಾಡೋದು ಬಿಡೋದು, ಅವ್ರು ಹೋರಾಟ ಮಾಡೋದು ಅವ್ರ ತಂದೆ ತಾಯಿಗೆ ಬಿಟ್ಟು ವಿಷಯ. ನಮ್ಮ ಮಗಳಿಗೆ ಅನ್ಯಾಯ ಆಗ್ಯದ, ನೀವು ನ್ಯಾಯ ಕೊಡಿಸ್ರಿ ಅಂತಕ್ಕಂಥ ಒಂದು ನ್ಯಾಯದ ಹೋರಾಟ ನಾವು ಹಮ್ಮಿಕೊಂಡಿದ್ದೆವು. ಬಿ ಎಲ್ ಡಿ ಸಂಸ್ಥೆ ಮುಂದೆ ಇವತ್ತು ನಾನು ಇತಿಹಾಸದಲ್ಲಿ ಯಾರೂ ಬಿ ಎಲ್ ಡಿ ಮುಂದೆ ಮಾಡಿರಲಿಲ್ಲ. ಆದರೆ ಹನ್ನೊಂದರಿಂದ ಹನ್ನೆರಡು ಗಂಟೆ ನಾನು ಬಿ ಎಲ್ ಡಿ ಸಂಸ್ಥೆಯಿಂದ ನಾನು ಮುಂದೆ ನಾನು ಹೋರಾಟ ಮಾಡ್ತೀನಿ ಅಂತ ಹೇಳಿದ್ದೆ. ಇವರೆಲ್ಲರ ಹೇಳಿಕೆ ಪ್ರಕಾರ, ತಂದೆ ತಾಯಿ ಹೇಳಿಕೆ ಪ್ರಕಾರ ನಾನು ಅದನ್ನು ಹಿಂದೆ ಪಡೆದಿದ್ದೀನಿ. ಇದನ್ನು ನಂದೊಂದು ವಿನಂತಿ ಏನಪ್ಪ ಅಂತಂದ್ರೆ, ಈ ಬಿ ಎಲ್ ಡಿ ರ್ಯಾಗಿಂಗ್ ಆಗೋದು, ಹೆಣ್ಣು ಮಕ್ಕಳು ಎಷ್ಟೋ ಜನ ಹೋಗ್ಯಾರ ಅಲ್ಲಿ, ಅದನ್ನು ಯಾವ ಹೆಸರುಗಳನ್ನು ಆ ಪಾಲಕರು ಮುಂದೆ ಬರಬೇಕು. ಮಕ್ಕಳಿಗೆ ನಾವು ಕಲಿಸ್ತೀವಿ ಅಂದ್ರೆ ಯಾವುದೇ ಶಿಕ್ಷಣ ಸಂಸ್ಥೆಯಲ್ಲಿ ನಾವು ಪುಕ್ಕಟ ಇವತ್ತು ಶಿಕ್ಷಣ ಕಲ್ಸಂಗಿಲ್ಲ. ಇವತ್ತು ಕಡುವು ಬಡವರು ಇದ್ರು ಸಹಿತಕ್ಕೆ ಮೆಡಿಕಲ್ ಕಾಲೇಜಿಗೆ ಇವತ್ತು ಮೆಡಿಕಲ್ ಕಲಿಸ್ಬೇಕಾದ್ರೆ ಎಷ್ಟೊಂದು ಲಕ್ಷಾಂತರ ರೂಪಾಯಿ ಕೊಟ್ಟು ಮಕ್ಕಳಿಗೆ ಕಲಿಸ್ತಾರೆ. ಆದರೆ ಇವರು ಇವೆಲ್ಲ ಪ್ರಕರಣ ಅಂದ್ರೆ ಇವರು ಮುಚ್ಚಿ ಹಾಕೋತ ಹೋದ್ರೆ ನಾಳೆ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ನೋವು ಉಂಟು ನೋವು ಮಾಡ್ಕೋಬೇಕಾಗ್ತದೆ. ಅದಕ್ಕೆ ನಾನು ಇಷ್ಟೇ ನಂದು ವಿನಂತಿ ಅದ, ಈ ಕೇಸ್ಗಳನ್ನದ ಇವತ್ತು ಏನು B L D medical college ಇರ್ಬೋದು ಅಥವಾ ಆಲ್ ಇಮಿನ್ ಮೆಡಿಕಲ್ ಕಾಲೇಜ್ ಇರ್ಬೋದು, ಯಾವುದೇ ಪ್ರಕರಣ ಇರ್ಬೋದು, ವಿಶೇಷವಾಗಿ ನನ್ನ ನಜರಿಗೆ ಬರ್ತಕ್ಕಂಥದ್ದು B L D medical college. ಭಾಳ ಜನ ಏನು ಹೇಳ್ತಾರೆ, ರಾಜಕೀಯ ಪ್ರೇರಿತವಾಗಿ ಮಾಡ್ತಕ್ಕಂಥ ನಾನು ಹೇಳಿ ಅಲ್ಲ. ರಾಜಕಾರಣ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಒಬ್ಬ ಸಾಮಾಜಿಕ ಸಮಾಜ ಸಮಾಜದ ಒಬ್ಬ ಕಳಕಳಿಯಿಂದ ಇರ್ತಕ್ಕಂಥ ವ್ಯಕ್ತಿ. ನಾನು ವಿಜಯಪುರ ನಗರದಲ್ಲಿ ಹುಟ್ಟಿ ಬೆಳೆದವ ನಾನು. ಅದಕ್ಕೆ ನಂದು ಇಷ್ಟೇ ವಿನಂತಿ ಅದ, ಇದನ್ನು ನಾನು ಇಲ್ಲಿ ಹೋರಾಟವನ್ನು ಕೈ ಬಿಡ್ತೀನಿ. ಇದನ್ನು ಮುಂದೆ ರಾಜ್ಯಪಾಲರ ಮುಖಾಂತರ ಹೋಗಿ ರಾಜ್ಯಪಾಲರ ಜೋಡಿ ಭೇಟಿಯಾಗಿ ಅವ್ರ ಪರ್ಮಿಷನ್ ತೊಗೊಂಡು ಏನು ಬಿ ಎಲ್ ಡಿಯಲ್ಲಿ ನಡೀತಕ್ಕಂಥ ಕೇಸುಗಳನ್ನು ಎಷ್ಟು ಆಗ್ಯಾವ, ಇದು ಒಂದು ಸಿ ಬಿ ಐ ತನಿಖೆಗೆ ವಹಿಸ್ತಕ್ಕಂಥ ವ್ಯವಸ್ಥೆ ನಾನು ರಾಜ್ಯಪಾಲರ ಮುಖಾಂತರ ಹೋಗಿ ಒಂದು ಮನವಿಯನ್ನು ಕೊಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ತಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ನಾನು ಬಯಸ್ತೀನಿ. ನಾನು ನಿನ್ನೆ ಹೇಳಿದೆ, ನಮ್ಮ ತಾವು ಮೇಲ್ಗಡೆ ಇದ್ದಾಗ ನನ್ನ ಕೆಳಗೆ ಬಂದು ಅವರು ಸ್ವತಃ ಅವ್ರ ತಂದೆ ಜೊತೆನೇ ಮಾತಾಡೀನಿ. ಅವ್ರಿಗೆ ಮಾತಾಡಿದ ನಂತರ ಎಷ್ಟು ಸಲ ಅವರು ಮುಗಿದ ನಂತರ ಪ್ರೆಸ್ ಮೀಟ್ ಮುಗಿದ ನಂತರ ನಾನು ಮತ್ತೆ ಅವ್ರಿಗೆ ಹೇಳೀನಿ, ಪ್ರೆಸ್ ಮೀಟ್ ನಾನು ಮಾಡಿದ್ದೀನಿ, ಪ್ರೆಸ್ ಮೀಟ್ ಆಯಿತು, ನಾಳೆ ಹೋರಾಟ ಮಾಡ್ತೀನಿ ಅಂದ. ಆಯ್ತು ಸರ್, ಆಯ್ತು ಸರ್, ಯಾರೂ ನನಗೆ ಸಾಥ್ ಕೊಟ್ಟಿದ್ದಿಲ್ಲ, ನೀವು ಕೊಟ್ಟಿರಿ ಅಂತ ಹೇಳಿದರು. ಮತ್ತೀಗ ಅವರು ದಿಢೀರ್ನೆ ಈ ತೀರ್ಮಾನ ತಗೋತಾರಂತಂದ್ರೆ ಅದಕ್ಕೆ ನಾ ಇನ್ನೇನು ಉತ್ತರ ಕೊಡಲಿ ಹೇಳಿ ನಾನು?
ಏನು ಕಾರಣ ಇರ್ಬೋದು ಅಂತೇಳಿ?
ಏನು ಒಬ್ಬ ಯಾರೋ ಯಾರೋ ರೆಡ್ಡಿ ಅವ
ಜೈ ಜೈರಾಮ್ ಜೈಪಾಲ್ ರೆಡ್ಡಿ.
ಜೈಪಾಲ್ ರೆಡ್ಡಿ ಅಂಥೇಳಿ ಫೋನ್ ಮಾಡಿದರು. ಜೈಪಾಲ್ ರೆಡ್ಡಿ ಅಂಥೇಳಿ ಫೋನ್ ಮಾಡಿ ಅವರು ಏನೋ ಇಲ್ಲ ನಾವು ಮಾತಾಡಿದ್ವಿ ಸರ್, ಅದನ್ನು ನಾವು ಎಲ್ಲ ಮಾಡಿದ್ದು ಕರೆಕ್ಟ್ ಅದ, ಬಟ್ ಆದ್ರೆ ಇದನ್ನು ಕೈ ಬಿಟ್ಬಿಡ್ರಿ ಬೇಡ ಅಂತಂದರು. ಈಗ ಮತ್ತು ಅವ್ರು ಅಂದಾಗ ನಾನು ಐದು ಸಲ ಮಾತಾಡ್ಯಾರ ನನ್ನ ಜೋಡಿ. ಐದು ಸಲ ಮಾತಾಡಿ ಜೈಪಾಲ್ ರೆಡ್ಡಿನೂ ಮಾತಾಡ್ಯಾರ, ಚಂದ್ರಶೇಖರ್ ರೆಡ್ಡಿನೂ ಮಾತಾಡ್ಯಾರ. ನಾನು ಯಾರದೇ ವಿಷಯ ಮಾಡ್ಬೇಕಪ್ಪ ಅಂತ ನಾನು ಒಂದು ಸ್ವಲ್ಪ ಗಮನ ತೊಗೊಂಡೇ ಮಾಡಿರ್ತೀನಿ. ನಾ ಅವ್ರಿಗೆ ಒಂದು ಪ್ರಶ್ನೆ ಕೇಳಿದ್ದೆ ನಾನು ಪ್ರೆಸ್ನಲ್ಲಿ, ನಿಮ್ಮ ಪ್ರೆಸ್ ನಾ ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ನೀವು ಬಗಲ್ದಾಗ ಇರ್ಬೇಕಾಗ್ತದೆ, ನೀವು ಇದ್ರೆ ಚಲೋ ಆಗ್ತದೆ ಅಂತ ಹೇಳಿದೆ. ಇಲ್ಲ ಸರ್, ನೀವು ನಾವು ಹನ್ನೊಂದು ದಿವಸ ನಮ್ಮ ಕಾರ್ಯಕ್ರಮ ಇರ್ತಾವೆ, ನಾವು ನಮ್ಮ ಮಂದ್ಯಾಗ ನಾವು ಮಾಡೋಕೆ ಬರಂಗಿಲ್ಲ, ಬೇಡ ಅಂದರು. ಲಾಸ್ಟಿಗೆ ಒಂದು ವರ್ಡ್ ಹೇಳೀನಿ ನಾನು, ನಿನ್ನೇನು ಹೇಳೀನಿ, ಸಿ ಪಿ ಐಗೂ ಹೇಳೀನಿ, ನೀವೇನೋ ಇಲ್ಲಿ ಪೊಲೀಸರು ಬುದ್ಧಿ ಓಡಿಸಿರಿ ಅಂತ ಇವ್ರಿಗೆ ಹೇಳೀನಿ, ಅವ್ರಿಗೆ ಹೇಳೀನಿ, ಪೊಲೀಸರು ಬುದ್ಧಿ ಮಾಡಿಸ್ಬೇಡ್ರಿ ನನಗೆ, ಯಾಕಂದ್ರೆ ನಾವೊಮ್ಮೆ ಇಟ್ಟು ಹೆಜ್ಜೆ ಮುಂದೆ ಇಡಂಗಿಲ್ಲ, ಹಿಂದೆ ತೊಗೊಳಂಗಿಲ್ಲ ಅಂದವರು. ಮತ್ತೀಗ ಅವರು ಒಮ್ಮೆ ಸಡನ್ನೇ ಈ ರೀತಿ ಅವ್ರು ಮಾಡಿದಾಗ ನನಗೇನು ಮಾಡೋಕ್ಕಾಗ.
ಜೈಪಾಲ್ ರೆಡ್ಡಿ ಯಾರು?
ಜೈಪಾಲ್ ರೆಡ್ಡಿ ಒಬ್ಬ ಮುಖಂಡ ಅಲ್ಲಿ ಹೈದರಾಬಾದ್ ಒಬ್ಬ.
ನಿನ್ನೆ ಪ್ರೆಸ್ ಮೀಟ್ ಮಾಡಕ್ಕಿಂತ ಅವ್ರದ್ದು ಸಹಮತಿ ಇತ್ತ ನಿಮ್ ಪ್ರೆಸ್ ಮೀಟ್ ಮಾಡಕ್ಕೆ?
ಕೇಳಿದ್ದೀನಿ ಅವ್ರಿಗೆ, ನಾನು ಮಾತಾಡಿದ್ದೀನಿ. ನೀವು ಏನು ಮ್ಯಾಲೆ ಕೂತಿದ್ರೆ ಟಿಫಿನ್ ಮಾಡತ್ತಿರಲ್ಲ, ಹಿಂಗೆ ಮಾಡೋ ಮುಂದೆ ಕೆಳಗೆ ಬಂದು ಕುಂತು ಹಿಂಗದ ಪ್ರೆಸ್ ಮೀಟ್ ನಾನು ಮಾಡಕತ್ತೀನಿ, ಮಾಡ್ತೀನಿ ಅಂತ ನಾ ಹೇಳಿನ ಅವ್ರಿಗೆ. ಆಯ್ತು ಸರ್, ಒಳ್ಳೇದಾಯ್ತು ಸರ್, ನೀವೊಬ್ಬರೇ ಸಾಥ್ ಕೊಟ್ರಿ ಅಂತಂದರು.
ಅದರಿಂದ ಆರೋಪ ಏನಂದ್ರೆ ಪೊಲೀಸರು ಒತ್ತಡ ಹಾಕ್ಸ್ಯಾರ ಅನ್ನತ್ತೇಳಿ.
ರಾಜಕೀಯ ಪ್ರೇರಿತವಾಗಿ ರಾಜಕಾರಣದಿಂದ ಒತ್ತಡ ಆಗ್ಯದ, ಪೊಲೀಸರು ಒತ್ತಡ ಹಾಕ್ಯಾರ.
ನಿಮ್ ಜೊತೆ ಮಾತಾಡಿದ ಆಡಿಯೋ ಏನಾದ್ರು ಇರ್ಬೋದು?
ಯಾರು ಇಲ್ಲ ರೀ, ನಂದು ಐಫೋನ್ ಅದ, ನಾನು ಕೊಡಂಗಿಲ್ಲ.
ಹೌದು.
ನಾನು
ರಾಜಕೀಯ ಒತ್ತಡ ಅಥವಾ ಪೊಲೀಸ್ ಒತ್ತಡ ಎರಡು.
ಎರಡು ಪೊಲೀಸ್ ಒತ್ತ ಪೊಲೀಸರಿಗೆ ಅವರೇ ಫೋನ್ ಮಾಡ್ಯಾರ ಅಂತ ಪೊಲೀಸರು ಹೇಳ್ತಾರೆ. ಫೋನ್ ಮಾಡಿ ಇಲ್ಲ ನೀ ಮೇಲ್ ಕಳ್ಸಂದ್ರು ಪೊಲೀಸರು ಮೇಲ್ ನಮ್ಮ ಮೇಲ್ ಕೊಟ್ಟಾರ ಸರ್ ಅಂತ ಪೊಲೀಸ್ ಸ್ಟೇಷನ್ನಿಂದ.
ಮತ್ತೆ ಅಲ್ಲ ಗೌಡ್ರಿ, ಈಗ ಅವ್ರು ಕೊಟ್ಟ ಲೆಟರ್ ಓದಿದ್ರೆ ಈಗ ಮನೆತನದ ಮರ್ಯಾದೆ ಹಾಳಾಗುತ್ತೆ, ನಮ್ಮ ಕುಟುಂಬದ ಘನತೆ ಗೌರವ ಹಾಳಾಗುತ್ತೆ ಎಲ್ಲ ಮೆನ್ಷನ್ ಮಾಡಿದಾರೆ. ಹಂಗಿದ್ರೆ ಎಫ್ ಐ ಆರ್ ಯಾಕೆ ಕೊಡ್ಬೇಕಾಗಿತ್ತು?
ಅದು ಪ್ರಶ್ನೆ ಅವ್ರು ಬರ್ತಾರಲ್ಲ, ಬಂದಾಗ ಕೇಳ್ತೀನಲ್ಲ ಸರ್, ನಾನು ನಾನೇ ಕೇಳ್ತೀನಿ ನಿಮ್ಮ ಮುಂದೆ, ಎಲ್ಲರ ಮುಂದೆ. ಈಗ ಅವ್ರು ಬರೋರು ಅದಾರ, ಈಗ ನನ್ನ ಬೆಟ್ಟಿಗೆ ಬರ್ತೀನಿ ಅಂದರು ಬರಬೇಡ ಅಂತ ಹೇಳಿದೆ. ಅವಶ್ಯಕತೆ ಏನದ ನನ್ನ ಬೆಟ್ಟಿಗೆ ಏನದ? ನೀ ಎಲ್ಲಿ ಎಲ್ಲಿ ನಿನ್ನ ಮಗಳು ಕಳ್ಕೊಂಡು ಎಲ್ಲಿ ಹೋಗು ಅಂತ ಹೇಳಿದೆ ನಾನು.
ಇಲ್ಲಿ ನೀವೇ ಲಾಜಿಕಲ್ ವಿಚಾರ ಮಾಡ್ರಲ್ರಿ. ಅವರೇ ಕಂಪ್ಲೇಂಟ್ ಮಾಡ್ಯಾರ, ಎಫ್ ಆರ್ ಮಾಡ್ಯಾರ, ಹೊಳ್ಳಿ ಅವರೇ ಮೇಲ್ ಮಾಡ್ಯಾರ, ಅವರೇ ನಮಗೆ ಸಿ ಪಿ ಐ ಬಂದು ಬಂದಿರತಕ್ಕಂಥದ್ದು.
ನಿನ್ನೆ ಸಂಗಮೇಶ್ ಬಬಲೇಶ್ವರ್ ಅವರು ಒಂದು ನಿಮ್ಮ ಇದು ಮಾಡಿದ್ದಾರೆ, ಪತ್ರಿಕಾ ಪ್ರಕಟಣೆಯನ್ನು ಕೊಟ್ಟಿದ್ದಾರೆ ಸಂಗಮೇಶ್ ಬಬಲೇಶ್ವರ್ ಅವರು. ಆ, ನಿಮ್ಮ ಹಳೆ ಕೇಸನ್ನ ಇದು ಬಾರಲ್ಲಿ ಆಗಿರ್ತಕ್ಕಂಥ ಡೆತ್ ಅನ್ನ ಮುಚ್ಚಿ ಹಾಕ್ಲಿಕ್ಕೆ ಇದು ಒಂದು ರಾಜಕೀಯವಾಗಿ ಬಳಕೆಗೆ ಇದು ಮಾಡ್ತಾ ಇದ್ದೀರಿ ಅಂತಕ್ಕಂಥ ಆರೋಪ ಮಾಡಿದ್ದಾರೆ.
ನೋಡಿ, ಇದಕ್ಕೆ ಯಾರ್ಯಾರ್ದು ಇತಿಹಾಸ ನನಗೆ ಗೊತ್ತು, ಇದಕ್ಕೆ ಉತ್ತರ ಕೊಡೋ ನನಗೆ ಅವಶ್ಯಕತೆ ಇಲ್ಲ. ಇವು ಹಾದಿ ಬೀದಿಯವ್ರಿಗೆ ಯಾರು ಕೇಳೋರಿಗೆ ಉತ್ತರ ನಾನು ನೋಡಿದೆ ಪೇಪರ್, ಇದಕ್ಕೆ ಉತ್ತರ ಕೊಡೋ ಅವಶ್ಯಕತೆ ನನಗಿಲ್ಲ. ನಲ್ವತ್ತಲ್ಲ ಅರವತ್ತು ಅರವತ್ತೈದು ವರ್ಷದಿಂದ ನಮ್ಮ ಅಂಗಡಿಗಳು ನಾವು ಯಾವ ರೀತಿ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದು, ನಡ್ಸ್ಕೊಂಡು ಹೋಗ್ತೀವಿ ಅನ್ನೋದು ಜನರಿಗೆ ಗೊತ್ತದ, ನಮಗೆ ಗೊತ್ತದ. ಇಡೀ ರಾಜ್ಯದಾಗ ನಮ್ದು ಇಟ್ಟೇ ದಾರದ ಅಂಗಡಿಗಳಿಲ್ಲ. ಅದಕ್ಕೆ ಯಾಕೆ ನಾನು ಉತ್ತರ ಕೊಡೋಕೆ ಹೋಗಲಿ? ಎಫ್ ಐ ಆರ್ ಮಾಡಿರಲ್ಲ, ಅದನ್ನು ನಾನು ಕೋರ್ಟ್ನಾಗ ನಾನು ಫೇಸ್ ಮಾಡ್ತೀನಿಲ್ಲ, ಅದಕ್ಕೆ ಯಾಕೆ ನಾನು ಉತ್ತರ ಕೊಡೋಕೆ ಹೋಗಲಿ? ಇಂಥವ್ರಿಗೆಲ್ಲ ನಾನು ಉತ್ತರ ಕೊಟ್ಟರೆ ನಂದೇನು ಉಳಿತದ ಅಲ್ಲಿ? ಇವ್ರು ಯಾರ್ಯಾರು ಏನೇನು ಅದಾರ, ನನ್ನ ಇಲೆಕ್ಷನ್ದಾಗ ಯಾರು ಏನು ಮಾಡ್ಯಾರ ಅನ್ನೋದು ಗೊತ್ತದೆ. ಇವ್ರು ಯಾರ್ಯಾರು ಪ್ರೆಸ್ ಮೀಟ್ ಮಾಡಿ ಇವತ್ತು ಸುಳ್ಳು ನನ್ನ ಮಗನ ಮೇಲೆ ಒಂದು ಫೈರಿಂಗ್ ಕೇಸು, ಯಾವುದೋ ಒಂದು ಸಾಮಾನು ತೊಗೋಬೇಕಾದ್ರೆ ನಾವು ನನ್ನ ಮಗ ಪಿಸ್ತೂಲ್ ತೊಗೊಂಡಿದ್ದು ಕರೆ ಅದು, ನಾವು ಲೈಸೆನ್ಸ್ದಾರ ಇದ್ದೀವಿ, ಅದನ್ನು ತೊಗೊಂಡು ಅದನ್ನು ಯಾರ್ಯಾರು ಏನೇನೋ ಗುನ್ನಾಟ ಮಾಡಿದ್ರು ಅನ್ನೋದು ಗೊತ್ತದ ನನಗೆ. ಅದೇನು ಬೇಡ, ಅದ್ರ ಬಗ್ಗೆ ನಾ ಯಾರ ಬಗ್ಗೆ ಉತ್ತರ ಕೊಡೋಂಗಿಲ್ಲ. ಇಂಥವ್ರಿಗೆಲ್ಲ ನಾವು ಉತ್ತರ ಕೊಡೋ ಅವಶ್ಯಕತೆ ನನಗಿಲ್ಲ. ನನ್ನ ಮ್ಯಾಗ ಎಫ್ ಐ ಆರ್ ಮಾಡಿರಲ್ಲ, ಅದಕ್ಕೆ ಉತ್ತರ ನಾ ಕೊಡ್ತೀನಲ್ಲ.
ಈ ಕೇಸಸ್ ಸಂಬಂಧಪಟ್ಟಾಗ ಮಾತಾಡಿದ್ರೆ ತಾವು ಹೇಳಿದ್ರೆ ಗವರ್ನರ್ಗೆ ಭೇಟಿ ಆಗ್ತೀರ ಅಂತ ಹೇಳಿ,
ಸರ
ಇಲ್ಲ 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 ಸರ್, ಪೊಲೀಸರು ನಿಮ್ಗೆ ಇದು ಆದೇಶ ಮಾಡ್ಯಾರ ಈಗ ಕೆಳಗೆ ಲಾಸ್ಟ್ ಲೈನ್, ತಾವು ಒಂದು ವೇಳೆ ಇನ್ನು ಉಲ್ಲಂಘಿಸಿದರೆ ಅದರಲ್ಲಿ ಕಾನೂನು ರೀತಿಯ ಕ್ರಮ ತಗೊಳ್ಳಿ.
ಹಾಂ,
ನಿಮಗೆ ಇದು ಯಾವ ಸೆಕ್ಷನ್ದಾಗ ಬರ್ತದಂತ?
ಇಲ್ಲ, ಇದು ಯಾವ ಸೆಕ್ಷನ್ದಾಗ ಬರ್ತದೆ ಪೊಲೀಸರು
ಇಲ್ಲ, ಅದು ಇದು- ಇದಕ್ಕಿಂತ ಇದು ನೀವು ಕೋರ್ಟ್ದಿಂದ ಬಂದ್ರೆ ಅದು ಲೀಗಲ್, ಕೋರ್ಟ್ದಿಂದ ಆದೇಶ.
ಅಲ್ಲ ಅಲ್ಲ ಗೌಡ್ರ, ಈಗ ಅದು ಇರೋದು ನೋಟಿಸ್ ಅಲ್ಲ ಅದು.
ನೋಟಿಸ್ ನೋಟಿಸ್ ಅದು ಬರ್ದಿಲ್ಲ ಅವರು.
ಅದೇ ಅವರು ಅವ್ರ ತಂದೆ ಈ ತರ ಹಿಂಗ್ ಮಾಡಿದಾರೆ ಅಂತ ಹೇಳಿ ನಿಮ್ ಗಮನಕ್ಕೆ ತಂದಿದಾರ ಅವ್ರು.
ಈ ತಂದೆ ಏನು ಬರ್ದಾನಲ್ಲ, ತಂದೆ ಏನು ಬರ್ದಾನ ಅದನ್ನ ಹಾಕ್ಯಾರ ಅವರು.
ಇಲ್ಲ ಇಲ್ಲ, ಲಾಸ್ಟ್ ಪಾಯಿಂಟ್ ಸರ್ ಸಾಹೇಬ್ರ, ಲಾಸ್ಟ್ ಲಾಸ್ಟ್ ಪಾಯಿಂಟ್ ಹೇಳಾಕತ್ತೇನೆ.
ಅದನ್ನ ಗಮನಕ್ಕೆ ತಂದಾರ ನಿಮ್ಗೆ, ಅದನ್ನ ನೀವು ಮಾಡ್ಬೋದಲ್ಲ.
ಲಾಸ್ಟ್ ಪಾಯಿಂಟ್ ನಿಮ್ಗೆ ಮೇಲೆ ಬೈಂಡಿಂಗ್ ಹೆಂಗ್ ಆಗ್ತದಂತ ಇದು ಯಾವ ಯಾವ ಪೊಲೀಸ್ ಆಕ್ಟ್, ಯಾವ C R P C ಆಕ್ಟ್ ಏನದ
ತಾವು ಇದನ್ನು ಒಂದು ವೇಳೆ ಉಲ್ಲಂಘಿಸಿದರೆ ಕಾನೂನು ಕ್ರಮ ಕೈಗೊಳ್ಳುತ್ತೇವೆ ಅಂತ ಮೆನ್ಷನ್ ಮಾಡ್ಯಾರ ಅವರು.
ನಿಮ್ಮ ಮೇಲೆ
ಏನಂತ ಅದ್ರಾಗ?
ಹಾಂ,
ಅದು ತಪ್ಪಲ್ರಿ, ನೀವು ಅದನ್ನೇ ಪ್ರಶ್ನೆ ಮಾಡ್ಬೋದಲ್ಲ,
ಪಾಯಿಂಟ್ ಗೌಡ್ರ, ಈಗ
ಈಗ ಇದಕ್ಕೆ
ಮಾಡಿದ್ದೀನಲ್ರಿ, ಮಾಡಿದ್ದೇವಲ್ರಿ.
ಅದನ್ನ ಅದನ್ನೇ ಪ್ರಶ್ನೆ ಮಾಡ್ಬೋದಲ್ಲ. ಈಗ ಅದನ್ನ ಅದು ಅದು
ಒಂದ್ ನಿಮಿಷ.
ಸರ್ ಸರ ನಾ ಒಂದು ಹೇಳ್ತೇನೆ ನಿಮಗೆ, ಎಲ್ಲನೂ ನಿಮ್ಗೆ ಹೊಡೆದು ಹೇಳಂಗಿಲ್ಲ ನಾನು.
ಅವಕಾಶನೇ ಇಲ್ಲ ಅವ್ರಿಗೆ.
ಲಾಸ್ಟ್ ಪಾಯಿಂಟ್ ಆಪ್ ನೀವು ಏನು ಹೇಳಿದ್ರಲ್ಲ, ಇದಕ್ಕೆ ಉತ್ತರ ನಾನು ಕೊಡ್ತೀನಿ, ಇದಕ್ಕೆ ಉತ್ತರ ನಾನು ಕೊಡ್ತೀನಿ. ಇದು ಕೊಟ್ಟ ನಂತರ ನಾನು ನಿಮಗೆ ತಿಳಿಸ್ತೀನಿ.
ಚೂರು ಫ್ಯಾನ್ ಹಾಕ್ಸ್ಬಿಡಿ ಮತ್ತೆ.
ಯೂಶುವಲಿ ಅಂತ ಕೇಸಸ್ದಾಗ ಕೋರ್ಟ್ದಾಗ ಇಷ್ಟ ಬರ್ತದೆ.
ಬರ್ದಾನಲ್ಲ ಅದನ್ನೇ ಕೊಟ್ಟಾರ ಸರ್ ಅವರು. ಇವ್ರಿಗೆ ನೋಟಿಸ್ ಅಂತ ಅಲ್ಲಿದು
ಈ ಲಾಸ್ಟ್ ಲೈನ್ ನಿಮ್ಗೆ ಪೊಲೀಸರ ಲೈನ್ ಅದ, ಲಾಸ್ಟ್ ಲೈನ್
ಕ್ರಮ ಕೈಗೊಳ್ಳುತ್ತೇವೆ ಅನ್ನೋದು
ಅಲ್ಲ ಕ್ರಮ
ಲಾಸ್ಟ್ ಲೈನ್ ಪೊಲೀಸರ ಲೈನ್ ಅದ ಅದು.
ತಪ್ಪಾಗ್ತದಲ್ರಿ. ಅದ ಹೆಂಗ್ ಕ್ರಮ ಹೆಂಗ್ ಕೈಗೊಳ್ತಾರ ಅಂತ ಅವರು, ಅದು ಅದು ಯಾವ ಪ್ರಯೋಜನ ಇದೆ ಅವ್ರಿಗೆ ಅಂತ.
ಲಾಸ್ಟ್ ಲೈನ್ ಪೊಲೀಸರ ಲೈನ್ ಅದ.
ಇಲ್ಲ, ಇದನ್ನ ಪ್ರಶ್ನೆ ಮಾಡಿದೀವಿ. ನೀವೇನು ಲಾಸ್ಟ್ ಒಯ್ದಿರಲ್ಲ, ತಾವು ಒಂದು ವೇಳೆ ಇದನ್ನು ಉಲ್ಲಂಘಿಸಿದರೆ ಅದರಲ್ಲಿ ತಮ್ಮ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಲು.
ಹಾ ಹಾ
ಏನು ಕ್ರಮ ತಗೋತಾರೆ
ಯಾ- ಯಾ- ಯಾವ ಕಾನೂನು ಅದು ಅಂತ ನೀವು ಪ್ರಶ್ನೆ ಮಾಡ್ಬೋದಾಗಿತ್ತು.
ಯಾವ ಕಾನೂನ ನೀವು? ಅದು ಯಾವ ಕಾನೂನ
ಯಾವ ಕಾನೂನು ಇದು, ಯಾವ ಕಾನೂನು ಮ್ಯಾಗ ಇವ್ರು ಕ್ರಮ ಕೈಗೊಳ್ತಾರೆ?
ನಿಮ್ಮ ಮೇಲೆ ಕಾನ ಅಲ್ಲ, ಕಾನೂನು ಕ್ರಮ ತಗೋ ತೆಗೆದುಕೊಳ್ಳೋರ ಮೇಲೆನೆ ತಗೊಳಕತ್ತಿಲ್ಲ, ನಿಮ್ಮ ಮೇಲೆ ಯಾವ ತಗೋತಾರ ಅಂತ.
ಇದ್ರ ಯಾವ ಕಾನೂನು ಅಂತ ಯಾವ ಪ್ರೊವಿಷನ್ ಏನದ ಅದು?
ಈ ಅದು ಆ ಕಾನೂನನ್ರೆ ಯಾವ್ದಾರ ತಿಳಿಸ್ರಿ ಅಂತ
ಯಾವ್ದು?
ಅದಕ್ಕೂ ಹೊರತಾಗಿ ನೀವು ನಿನ್ನೆ ಏನಂದಿದ್ರಿ,
ಹೇಳ್ಬೇಕಾಗಿತ್ತು ಅಂತ.
ನೀವು ಲೀಗಲ್ ಒಪಿನಿಯನ್ ತಗೊಂಡಿಲ್ಲ ಅದು ಬಂದ್ಮೇಲೆ ಗೌಡ್ರ.
ಏನೇ ಆಗ್ಲಿ ಎಂತ ಸಂದರ್ಭ ಬಂದ್ರು ನಾವು ಹೋರಾಟದಿಂದ ಹಿಂಸರಿಯಲ್ಲ ಅಂದಿದ್ರಿ. ಈಗ ಈ ಕಾರಣಕ್ಕೆ ಹಿಂಸರಿಯ ಅಗತ್ಯ ಇದೆಯಾ?
ಸರ್? ಅವ್ರ ತಂದೆ ತಾಯಿನೇ ಇಂಟ್ರೆಸ್ಟೆಡ್ ಇಲ್ಲ ಅಂತಂದ್ರೆ ನಾವು ಮಾಡೋದು ತಪ್ಪಲ್ಲ ಸರ್.
ಹೌದ್ರಿ, ಅವ್ರು ಮೊದ್ಲೇ ಇರ್ಲಿಲ್ಲಲ್ರಿ ಸರ್.
ನಾ ಅವ್ರಿಗೆ ಕೇಳೀನಿ ಸರ್.
ಮೊದಲು ಇದ್ರಲ್ರಿ, ಇರ್ಲಾರ್ದ ಎಫ್ ಆರ್ ಯಾಕೆ ಮಾಡಿದ್ರಿ
I sir I
ನೋಡ್ರಿ, ಈಗ ಪ್ರಶ್ನೆ ಇರೋದು ಅವ್ರ ತಂದೆ ತಾಯಿದಲ್ಲ, ಅಲ್ಲಿ ಒಂದು ಎಫ್ ಐ ಆರ್ ಆಗಿದೆ, ಒಂದು ಕ್ರೈಮ್ ನಡೆದಿದೆ, ಅದ್ರ ಸಂಬಂಧ ಅಷ್ಟೇ.
ಸರ್ ಅವರು?
ಅಲ್ಲಿ ಸತ್ತಿರೋದು ಅವರಲ್ಲ, ಅವ್ರ ಮಗಳಲ್ಲ, ಅಲ್ಲಿ ಒಂದು ವಿದ್ಯಾರ್ಥಿನಿ ಸಾವಾಗಿದೆ.
ಅಷ್ಟ
ಅದನ್ನ ಇಟ್ಕೊಂಡು ನಿಮ್ಗೆ ಮಾಡ್ಲಿಕ್ಕೆ ಪ್ರಯೋಜನ ಅದಲ್ಲ ಅಂತ ಅವ್ರ ಬಸ್ ಸಂಪಳಿ ಸರ್ ಕೇಳಿರೋ ಪ್ರಶ್ನೆ.
ಅಲ್ಲ, ಈಗ ಅವರೇ ಅಳುದು ಕರೆದು ಮಾಡಿ ನನಗೆ ಫೋನ್ ಮಾಡಿ, ಪೊಲೀಸ್ ಸ್ಟೇಷನ್ ಫೋನ್ ಮಾಡಿ, ಎಸ್ ಪಿ ಸಾಹೇಬ್ರಿಗೆ ಮಾತಾಡಿಕೊಂಡು ಅವರೆಲ್ಲ ಹೇಳ್ಕೊಂಡಾಗ ಅವ್ರಿಗಿಲ್ಲ ಅಂತಂದಾಗ, ಮಾಡೋದು ಬೇಡ ಅಂತಂದಾಗ ಈಗೇನಾಗ್ತದ, ಎಫ್ ಆರ್ ಆಗ್ಯದ, ಎಫ್ ಆರ್ ಮ್ಯಾಗ ನಾನು ಮಾಡ್ಬೋದು. ಏನು ಭಾಳ ನನ್ನ ಮ್ಯಾಗ ಒಂದು ಕೇಸ್ ಆಗ್ತದ, ಅದು ಬಿಟ್ಟು ಏನು ಆಗಂಗಿಲ್ಲ. ಮತ್ತು ಈಗ ಅವ್ರಿಗೆ ಇಂಟ್ರ ಯಾವುದೋ ಪಾಲಕರದ್ದು ಒಂದು ಪಾಲು ಇರ್ತದ ಅದ್ರಾಗ. ಇವತ್ತು ನನ್ನ ಮಗನಿಗೆ ಏನಾಗ್ಯದ ಅಂತಂದ್ರೆ ನಾ ಓಡಿ ಹೋಗ್ತೀನಿ ಅಲ್ಲಿ, ಯಾಕೆ ಆಗ್ಯದ ಅಂತ ಕೇಳ್ತೀನಿ. ಆಟ್ ಮತ್ತೆ ನನ್ನ ಭಯ ಆಗ್ಯದ ಹೋಗ್ಬಿಡು ಹೋಗಲಕ್ ಬಿಡು ಅಂತಂದ್ರೆ ಇಂಥ ಇವೆಲ್ಲ ರಾಜಕಾರಣ, ಇದು ರಾಜಕಾರಣ ಇದ್ರಾಗಿದು.
ಈಗ ಈಗ ನೋಡ್ರಿ, ಅವ್ರ ಒಪ್ಪಿಗೆ ಇಲ್ಲದೆ ನೀವು ಅವ್ರ ಅವ್ರ ಅವರೇ ಇಲ್ಲ, ಅವ್ರ ಅನುಪಸ್ಥಿತಿ ಒಳಗ್ ನೀವು ಒಂದು ಪ್ರೆಸ್ ಮೀಟ್ ಮಾಡಿದ್ರಿ. ಅವರೇ ಇಲ್ಲ, ಅವ್ರ ಅನುಪಸ್ಥಿತಿ.
ಸ್ಥಿತಿ ಒಳಗೆ ಪ್ರತಿಭಟನೆ ಮಾಡಕ್ಕೆ ಏನು ಅವ್ರು ಬೇಕಾಗಿಲ್ಲ.
ನಾ ಅವ್ರಿಗೇನು ಆ ಪ್ರತಿಭಟನೆಯಲ್ಲಿ ಅವ್ರು ಬೇಕಾಗಿಲ್ಲ, ನನಗೆ ಅವಶ್ಯಕತೆ ಇಲ್ಲ.
ಹಾ, ಅದ ಅದ ಅದನ್ನೇ ಹೇಳ್ತಾ ಇದ್ದೇನೆ
ಬಟ್ ಅವ್ರ ಮೇಲ್ ಕೊಟ್ರಲ್ಲ, ಅವ್ರು ಕೊಟ್ಟ ಹತ್ರ ನಾನು ಬಿಡಬೇಕಾಯ್ತಲ್ಲ. ಅವ್ರದ್ದು ಈಗ ಅವರೇ ಸ್ವತಃ ಹೇಳಿದಾಗ ನಾವೇನು ಮಾಡೋಕ್ಕಾಗ್ತದ ಅದನ್ನ?
ಸರ್. ಅವ್ರ ಪ್ರಶ್ನೆನೇ ಬರಲ್ಲಲ್ರಿ ಈಗ.
ಸ್ವತಃ ಅವ್ರ ತಂದೆನೇ
ಅವ್ರ ಕುಟುಂಬ, ನಾ ಹೇಳ್ತಾ ಇರೋದು ಅಲ್ಲಿ ಆಗಿರೋದು ಅವ್ರ ಕುಟುಂಬದ ಪ್ರಶ್ನೆ ಅಲ್ಲ ಅದು, ಆ ಒಂದು ಹುಡುಗಿ ಪ್ರಶ್ನೆ ಅಲ್ಲ ಅದು, ಅಲ್ಲೊಂದು ವಿದ್ಯಾರ್ಥಿನಿ ಪ್ರಶ್ನೆ ಇರೋದು. ನೀವೇ ಹೇಳಿದ್ರಿ ನಿನ್ನೆ, ಅಲ್ಲೊಂದು ವಿದ್ಯಾರ್ಥಿನಿ ಪ್ರಶ್ನೆ ಇರೋದು, ಇಂಥವ್ ಎಷ್ಟೋ ಪ್ರಕರಣ ಆಗಿದಾವ ಅಂತ ನೀವೇ ಹೇಳ್ತಿದ್ರಿ.
ಸರ ವಿದ್ಯೆ ಸರ ಇದು ನಾನೇ ಹೇಳಕತ್ತೀನಿ, ಈಗೂ ಹೇಳ್ತೀನಿ, ಮುಂದೂ ಹೇಳ್ತೀನಿ. ಇಂಥ ಪ್ರಕರಣಗಳನ್ನು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಆಗ್ಯದ, ಸ್ಟಾಫ್ ನರ್ಸು ಆಗ್ಯದ, ಅಲ್ಲಿ ಮೆಡಿಕಲ್ ಕಾಲೇಜ್ ಹುಡುಗಿಯರ್ದು ಆಗ್ಯದ, ಅನೇಕ ಲಪಡಗಳಾಗ್ಯಾವ ಆಗ್ಯಾವ.
ಅವ್ರ ಅವ್ರೆಲ್ಲರೂ ನಿಮ್ಗೆ ತಡೆ ಕೊಟ್ಟಿದ್ದಾರೇನೋ, ಅವರೆಲ್ಲರೂ ಕೂಡ ಮಾಡ್ಬೇಡ್ರಿ ಅಂತ ಏನಾದ್ರು ಹೇಳಿದಾರೆ?
ಆದ್ರೆ ಏ ಇಲ್ಲ ಇಲ್ಲ,
ಮತ್ತೆ ಇದೊಂದು ಪ್ರಕರಣ ಇಟ್ಕೊಂಡು ಯಾಕೆ ಹಿಂದೆ ಹಿಂದ್ ಸರಿತಾ ಇದೆ?
ನಾ ಏನು ಸರಿ ಅವ್ರು ಬ್ಯಾಡ ಅಂದ್ರೆ ರಿಕ್ವೆಸ್ಟ್ ಮಾಡ್ಕೊಂಡು ನಾ ಏನು ಮಾಡಲಿ ಸರ್ ಈಗ?
ಹೌದ್ರಿ, ಒಬ್ರು ಬ್ಯಾಡ ಅಂದಾರ, ನೀವ್ ಹೇಳಿದ್ರಲ್ಲ ಎಲ್ಲರೂ ಬ್ಯಾಡ ಅಂತ ಹೇಳಿದಾರೇನು?
ಮುಂದಿನ ಕಾನೂನು ಏನ್ ಮಾಡ್ಬೇಕು ಮಾಡ್ತೀವಿ.
ಅದು ಎಲ್ಲರಿಗೆ ನಾ ಕೇಳಿಲ್ಲ, ಉಳ್ಕದವ್ರಿಗೆ ಅಲ್ಲ.
ಹಾ, ಮತ್ತೆ ನೀವ್ ಯಾಕೆ ಹಿಂದ್ ಸರಿತಾ ಇದೀರಿ ಅಂತ.
ನಾ ಹಿಂದ್ ಸರಿ ಪ್ರಶ್ನೆನಿಲ್ಲ, ತಂದೆ ತಾಯಿನೇ ಕೂತು ನನ್ನ ಮಗಳದ್ದು ಇದು ಹಾಕದ ಬೇಡ ಅಂತಂದಾಗ ನಾವೇನು ಮಾಡೋಕ್ಕಾಗತ್ತ ಅದನ್ನ?
ಸರ್, ಅವರು ಬೇರೆ ಪ್ರಕರಣಗಳಿದಾವಲ್ಲ ಅಲ್ಲಿ, ಅದನ್ನ ಇಟ್ಕೊಂಡು ಹೋರಾಟ ಮಾಡ್ತೀರಾ ಅಂತ ಕೇಳ್ತಾ ಇದ್ದಾರೆ.
ಆ ಮುಂದಿನ ದಿನಗಳಲ್ಲಿ ಅದ್ರ ನಮ್ಮ
ಅದು ನೋಡು, ಅದೊಂದು ಸ್ವಲ್ಪ ಕಾದ್ ನೋಡ್ರಿ ಅದನ್ನ. ಅವು ಬೇರೆ ಪ್ರಕರಣ ಅದಲ್ಲ, ಒಂದು ಸ್ವಲ್ಪ ಕಾದ್ ನೋಡ್ರಿ ಅದನ್ನ.
लीगल लीगल ओपिनियन लेको तुम प्रेस मीटिंग करने का था, ये एकदम धड़ल सडन कर छोड़े, लीगल ओपिनियन लेना है इसका।
ನೈ ಜಿ, ಅದು ಗ್ಯಾರ ಬಜೆ ಬುಲಾಯ್, ಸ್ವಲ್ಪ ಕಾಲಾವಕಾಶ ಬೇಕಾಗ್ತದೆ ನನಗೆ, ಅದಕ್ಕೆ ನಾ ಉತ್ತರ ಕೊಡ್ತೀನಿ.
ಲಾಸ್ಟ್ ಲಾಸ್ಟ್ ಓಕೆ, ಧನ್ಯವಾದಗಳು.
ಇದಕ್ಕೆ ಇಷ್ಟೇ ಅಲ್ಲ, ರಾಷ್ಟ್ರೀಯ ಮಹಿಳಾ ಆಯೋಗ ಆಯೋಗಕ್ಕೂ ನಾನು ಎಲ್ಲ ಕೊಟ್ಟಿದ್ದೀನಿ ದಾಖಲೆಗಳನ್ನು. ಅವ್ರು ಏನು ಮಾಡ್ತಾರೆ ನೋಡೋಣ, ಒಂದು ಸ್ವಲ್ಪ ಕಾದು ನೋಡ್ರಿ, ಅದಕ್ಕೆ ಸ್ವಲ್ಪ ಕಾಲಾವಕಾಶ ಬೇಕಾಗ್ತದೆ.
ರಾಜ್ಯ ಮಹಿಳಾ ಆಯೋಗ ಕೊಟ್ಟರು, ರಾಷ್ಟ್ರ ಮಹಿಳಾ ಮಹಿಳಾ ಆಯೋಗ ಕೊಟ್ಟಿದ್ದಾರೆ.
ರಾ ಹಾಂ.
ಓಕೆ, ಧನ್ಯವಾದಗಳು ಎಲ್ಲ.